ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರು ಎಷ್ಟೇ ಅದೃಷ್ಟವಂತರಾಗಿ ಹುಟ್ಟಿದ್ದರೂ ಕೂಡ ತಮ್ಮ ಜಾತಕದಲ್ಲಿ ಕಾಳಸರ್ಪದೋಷ ಅಥವಾ ದಾರಿದ್ರ್ಯ ದೋಷ ಇದ್ದರೆ ಶುಭ ಫಲಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ದೋಷವನ್ನು ನಿವಾರಣೆ ಮಾಡಿಕೊಳ್ಳಲು ಒಂದು ಸಣ್ಣ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು ಈ ರೀಲ್ ಮಿಸ್ ಆಗೋಕ್ಕೂ ಮುಂಚೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಚೈತ್ರ ಮಾಸ, ವೈಶಾಖ ಮಾಸ, ದ್ವಾದಶ ಮಾಸಗಳಲ್ಲಿ ಪ್ರತಿ ಶುಕ್ಲ ಪಕ್ಷ ಪಂಚಮಿ ತಿಥಿಯ ದಿನ ಸರ್ಪ ಪೂಜೆಯನ್ನು ಮಾಡಿ ಜೊತೆಗೆ ಸರ್ಪ ಪ್ರಾರ್ಥನೆಗಳನ್ನು ಮಾಡಬೇಕು. ನಂತರ ಪ್ರತಿ ಸೋಮವಾರದ ದಿನ ರುದ್ರದೇವರಿಗೆ ಜಲಾಭಿಷೇಕಗಳನ್ನು ಮಾಡಿ ಬಿಲ್ಪತ್ರೆಗಳಿಂದ ಶಿವನನ್ನು ಪೂಜೆ ಮಾಡಬೇಕು. ಹಾಗೆ ನಾಗ ಗಾಯತ್ರಿ ಸರ್ಪ ಮಂತ್ರಗಳನ್ನು ಜಪ ಮಾಡ್ತಾ ಬರುವುದರಿಂದ ಎಲ್ಲ ದೋಷಗಳು ನಿವಾರಣೆ ಆಗ್ತವೆ.